Hi hello guys, good morning, welcome back to my YouTube channel. Actually ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ? Morning time five twenty five ಆಗಿದೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು. ಯಾಕೆ ಇವತ್ತು ಇಷ್ಟು ಬೇಗ ಎದ್ದಿದ್ಯಪ್ಪ ಅಂದರೆ ಆ್ಯಕ್ಚುಲಿ ಪ್ಲ್ಯಾನ್ ಇದೆ. ಏನು ಪ್ಲ್ಯಾನ್ ಅಪ್ಪ ಅಂದರೆ ಆಚೆ ಹೋಗೋ ಪ್ಲ್ಯಾನ್ ಇದೆ. ಯಾರ್ಯಾರು ಎಲ್ಲಿಗೆ ಏನು ಅಂತ ನಿಮ್ಗೆ ತಿಳಿಸ್ತೀನಿ. ನಾನು ಆ್ಯಕ್ಚುಲಿ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೀನಿ, ಬನ್ನಿ.
ಸೊ ಗೈಸ್, ನಾನು ಇವಾಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದೆ. ಅಲ್ಲಿ ನಮ್ಮ ದೊಡ್ಡಕ್ಕ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ಇನ್ನೂ ಬಂದಿಲ್ಲ ಅಂತ. ಸೊ ಗೈಸ್, ಆ್ಯಕ್ಚುಲಿ ನಾವು ಇವಾಗ ಟೋಟಲ್ ಹೋಗ್ತಾ ಇರೋದು eight members. Actually eleven members ಹೋಗಬೇಕಿತ್ತು, ನಾಲ್ಕು ಜನ ಬಂದಿಲ್ಲ, ಪಾಪ ಏನೋ ಕೆಲಸ ಇತ್ತು ಅಂತ, ಬಟ್ ಮಿಸ್ ಮಾಡಿಕೊಂಡು. ಓಕೆ, ನಾವು ಇಲ್ಲಿ ಬಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ತುಂಬಾ ಹೊಟ್ಟೆ ಹಸಿತಿತ್ತು ಅಂತ ಕುಣಿಗಲ್ಗೆ ಹೋಗಿ ಅಲ್ಲಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮತ್ತೆ ಹೊರಟು.
ನಾವು ಹೋಗ್ತಾ ಇರೋದು ಶ್ರವಣಬೆಳಗೊಳ ಹತ್ರ ಕೊತ್ತನಘಟ್ಟ ಅಂತ ಊರು ಗೈಸ್. ಆ್ಯಕ್ಚುಲಿ ಅಲ್ಲಿ ಯಾಕಪ್ಪ ಹೋಗ್ತಿದ್ದೀವಿ ಅಂದರೆ ಅಲ್ಲಿ ನಮ್ಮ ಅತ್ತೆ ಮನೆ ಇದೆ. ಮೇನ್ ರೀಸನ್ ಏನಪ್ಪ ಅಂದರೆ ಅಲ್ಲಿ ಹೋಗ್ಬಿಟ್ಟು ನಾವು ಬ್ರೈಡ್ ಟು ಬಿ ಸೆಲೆಬ್ರೇಷನ್ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕದಿರು ಮತ್ತು ನಮ್ಮ ಅಕ್ಕ ಭಾವ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನಾವು ಇವಾಗ ತಾನೇ ಜಸ್ಟ್ ಮನೆ ರೀಚ್ ಆದವು. ಮನೆ ರೀಚ್ ಆಗಿದ ತಕ್ಷಣ ಸ್ವಲ್ಪ ಹಾಗೆ ಕುತ್ಕೊಂಡು ಮಾತಾಡ್ಕೊಂಡು ಹಾಗೆ ಮತ್ತೆ ಕಾರ್ ತೊಗೊಂಡು ಐಟಮ್ಸ್ ತೊಗೊಂಡು ಹೊರಟು ತೋಟದ ಕಡೆಗೆ. ಮಾಮೂರ್ದು ಆ್ಯಕ್ಚುಲಿ ಗೈಸ್ ತೋಟ ಇದೆ, ಸೊ ಅಲ್ಲೇ ಹೋಗ್ಬಿಟ್ಟು ಸೆಲೆಬ್ರೇಷನ್ ಮಾಡೋಣ ಅಂತ ಇದ್ದೀವಿ. ಆ್ಯಕ್ಚುಲಿ ಮನೆಯಿಂದ ತೋಟಕ್ಕೆ ಜಸ್ಟ್ ಟೂ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ನಾವೆಲ್ಲ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಜಸ್ಟ್ ತೋಟ ರೀಚ್ ಆದ ಗೈಸ್. ನೋಡ್ತಾ ಇರ್ಬೋದು ಬಾಳೆ ಗಿಡ ಎಷ್ಟು ಚೆನ್ನಾಗಿದೆ ಅಲ್ಲ.
ವಾವ್, ಪೀಕಾಕ್ ಸೌಂಡ್ ಕೇಳಿಸ್ತಿದೆ, ಎಲ್ಲ ಗೊತ್ತಿಲ್ಲ.
ಇವಾಗ ಕಾರಿಂದ ಐಟಮ್ಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಮತ್ತು ಗೈಸ್, ಇವಾಗ ತಾನೇ ಎಲ್ಲ ಡೆಕೋರೇಷನ್ ಎಲ್ಲ ಆಯಿತು. ಸೊ ನಾನು ಇವಾಗ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಕ್ಲಿಪ್ ಹಾಕ್ತೀನಿ, ನೋಡ್ಕೊಬನ್ನಿ.
ವಿಡಿಯೋನಾ?
ಏನೋ ಅಂಟ್ಸೋರಪ್ಪ ಸ್ಟಿಕ್ಕರ್.
ಅಂಕಲ್.
ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ.
ಏಯ್.
ಇವಾಗ ಸೆಲೆಬ್ರೇಷನ್ ಎಲ್ಲ ಆಯಿತು. ಸೊ ಸೆಲೆಬ್ರೇಷನ್ ಎಲ್ಲ ಮಾಡಾದ್ಮೇಲೆ ಫೋಟೋಸ್ ಎಲ್ಲ ತಕ್ಕೊಂಡು, ಸೊ ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಎಲ್ಲ ಇತ್ತು ತೋಟದ ಹತ್ರನೇ. ಇವತ್ತಿನ ದಿನ ಮಾತ್ರ ತುಂಬ ಚೆನ್ನಾಗಿತ್ತು ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಸುಮ್ ಸುಮ್ಮನೆ ನಕ್ಕಳೆ ಚುಮ್ ಚುಮ್ಮನೆ ಮಿಂಚ್.
ಸೊ ಗೈಸ್, ಮತ್ತೆ ನಾವು ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಜಸ್ಟ್ ಮನೆಗೆ ಬಂದ ಗೈಸ್. ಆ್ಯಕ್ಚುಲಿ ನಾವು ಹೋಗಿ ಬರೋಷ್ಟರಲ್ಲಿ ಪಾಪ ನಮ್ಮ ಅತ್ತೆ ನಮಗೋಸ್ಕರ ಅಡುಗೆ ಎಲ್ಲ ಮಾಡಿಕ್ಕಿದ್ರು. ಅವ್ರಿಗೆ ಒಂದು thank ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೈಸ್, ನಾವು ಇವಾಗ ತಾನೇ ಎಲ್ಲರೂ ಊಟ ಮಾಡೋಕೆ ಕೂತ್ಕೊಂಡಿದ್ದೀವಿ. ಮತ್ತು ಗೈಸ್, ನೀವು ಇವಾಗ ತಾನೇ ಊಟ ಎಲ್ಲ ಆದಮೇಲೆ ಹೊರಡ್ತಾ ಇದ್ದೀವಿ, ಮತ್ತೆ ವಾಪಸ್ ಬರ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ. ಸೊ ಗೈಸ್, ಇವತ್ತಿನ ದಿನ ವ್ಲಾಗ್ ಇಷ್ಟ ಆಗಿರುತ್ತೆ, ಪ್ಲೀಸ್ do subscribe, share ಮಾಡಿ, ಕಮೆಂಟ್ ಮಾಡಿ. Thank you so much, bye bye.